ಹಾರೂಗೇರಿ ಪಟ್ಟಣದಲ್ಲಿ 186ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿ ಸಭಾಭವನದಲ್ಲಿ ನಡೆದಂಥ ಕಾರ್ಯಕ್ರಮವಿದು. ರಾಯಬಾಗ ತಾಲೂಕಿನ ಫೋಟೋಗ್ರಾಫರ್ ಅಸೋಸಿಯೇಷನ್ ರಾಯಬಾಗ ಇವರ ನೇತೃತ್ವದಲ್ಲಿ ನಡೆದಂಥ 186ನೇಯ ವಿಶ್ವ ಛಾಯಾಗ್ರಹಣ ದಿನಾಚರಣೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ರಾಯಬಾಗ ತಾಲೂಕು ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ಹನುಮಂತ ಕೂರಿ ಮತ್ತು ವೇದಿಕೆ ಮೇಲಿದ್ದಂಥ ಗಣ್ಯರು ಜ್ಯೋತಿ ಪ್ರಜ್ವಲಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಾಯಬಾಗ ತಾಲೂಕು ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ತಾಲೂಕಿನ ಛಾಯಾಗ್ರಾಹಕರಿಗೆ ಗುರುತಿನ ಚೀಟಿಯನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಿವಾಡಿಯ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರವರು 186ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ನಿಮಿತ್ತ ಮಾತನಾಡಿದರು. ಈ ಸಂದರ್ಭದಲ್ಲಿ ಸದಾಶಿವ ದೇಸಿಂಗೆ, ಈರಣ್ಣಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಕೆಆರ್, ಭುವನೇಶ್ವರಿ ಬಾಲೆ, ಡಾಕ್ಟರ್ ಯಲ್ಲಾಲಿಂಗ ಸನ್ನಸನ್ನಿ ಮತ್ತು ಸವದೇವ ಲಾಳೆ ಮತ್ತು ಲಕ್ಷ್ಮಣ ದೋಗಂಡಿ, ಸುಭಾಷ್ ನಾಯ್ಕ್, ಜ್ಯೋತಿಬಾ ಧುಮಾಳೆ ಮತ್ತು ತಾಲೂಕಿನ ಎಲ್ಲ ಛಾಯಾಗ್ರಾಹಕರು ಮತ್ತು ಕುಟುಂಬಸ್ಥರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಸಿದ್ದಾರಾಮಗೌಡ್ ಪಾಟೀಲ್, ರಾಯಬಾಗ.
ಶುಭವನ್ನ ಕೋರಿ.
ಇದು 186ನೆಯ ಒಂದು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನ ಇವತ್ತು ತಾವು ನಾವು ಎಲ್ಲರೂ ಕೂಡಿ ಆಚರಣೆಯನ್ನ ಮಾಡ್ತಾ ಇರೋದು ಬಹಳ ಸಂತೋಷ. ಈ ದಿನಾಚರಣೆಯ ಕಾರ್ಯಕ್ರಮಗಳನ್ನ ನಾವು ಯಾಕೆ ಮಾಡಬೇಕು ಅಂತಂದ್ರ, ನಮ್ಮೆಲ್ಲರೊಳಗ ಒಂದು ಒಗ್ಗಟ್ಟು ಅನ್ನತಕ್ಕಂತಹದ್ದು ಬಹಳ ಮುಖ್ಯವಾಗಿರ್ತದೆ. ಯೂನಿಟಿ is power ಅನ್ನುವ ಹಾಗೆ ಒಂದು ಸಂಘಟನೆ ಬಹಳ ಮುಖ್ಯ. ಛಾಯಾಗ್ರಾಹಕರಿಲ್ಲದೇ ಇವತ್ತು ಜಗತ್ತೇ ಇಲ್ಲ. ಜಗತ್ತಿನೊಳಗೆ ಏನಾದರೂ ಸುಂದರವಾಗಿರತಕ್ಕಂತಹ ಕ್ಷಣಗಳನ್ನ ನಾವು ನೋಡ್ತಾ ಇದ್ರೆ, ನಾವು ಅದರ ಬಗ್ಗೆ ಕೇಳ್ತಾ ಇದ್ವಿ ಅಂತಂದ್ರೆ, ಛಾಯಾ ಎಲ್ಲರನ್ನ ನಗಿಸಿ ಸುಂದರವಾದ ಕ್ಷಣಗಳನ್ನ ಸೆರೆ ಹಿಡಿದು ನಮಗೆಲ್ಲ ಆನಂದದ ಒಂದು ಸಮಯ ಸಂದರ್ಭವನ್ನ ಸದಾವಕಾಲ ನೆನಪು ಉಳಿಯುವಂತೆ ಮಾಡುವಂತಹ ಛಾಯಾಗ್ರಾಹಕರ ಒಂದು ಬದುಕಿನೊಳಗ ಅನೇಕ ರೀತಿಯಾಗಿರತಕ್ಕಂತಹ ನೋವುಗಳಿರ್ತವೆ.
ಅನೇಕ ರೀತಿಯಾಗಿರ್ತಕ್ಕಂತಹ ಕಷ್ಟಗಳಿರ್ತವೆ, ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳಿಗೆ ನಾವೆಲ್ಲರೂ ಕೂಡ ಏನಾಗಬೇಕು ಅಂತಂದ್ರೆ ಸ್ಪಂದನವನ್ನ ಮಾಡ್ತಾ ಎಲ್ಲರನ್ನ ನಗಿಸುವಂತಹ, ನಲುವಿನಲ್ಲಿ ಇಡ್ತಾ ಇರುವಂತಹ ಛಾಯಾಗ್ರಾಹಕರು ಸದಾವಕಾಲ ನಗುತ್ತಾ ನಗುತ್ತಾ ಇರಬೇಕು ಅನ್ನುವಂಥದ್ದು ಇವತ್ತಿನ ಒಂದು ಏನು ಛಾಯಾಗ್ರಾಹಕರ ದಿನದ ದಿನಾಚರಣೆಯಲ್ಲಿ ಒಂದು ಸಂಕಲ್ಪವನ್ನು ನಾವು ಮಾಡಬೇಕು. ನಾವೆಲ್ಲರೂ ಕೂಡ ನಗುತ್ತಾ ನಗುತ್ತಾನೆ ಇರ್ತೇವೆ, ಎಲ್ಲರನ್ನೂ ಕೂಡ ನಗಿಸ್ತೇವೆ ಅನ್ನುವಂಥದ್ದು. ಒಂದು ಕ್ಷಣ ಫೋಟೋ ತೆಗಿಬೇಕಾದಾಗ ಸ್ಮೈಲ್ ಪ್ಲೀಸ್ ಅಂದಾಗ ನಾವು ನಗುತ್ತೇವೆ. ಆ ಒಂದು ಕ್ಷಣದ ನಗು ಜೀವನದ ತುಂಬ ನಮ್ಮ ಬದುಕಿನೊಳಗ ಏನು ಕೊಡುತ್ತದಂದ್ರೆ ಆನಂದವನ್ನ ಕೊಡುತ್ತದ, ಸಂತೋಷವನ್ನ ಕೊಡ್ತಾ ಇರ್ತದೆ ಒಂದು ಕ್ಷಣದ ನಗು. ಹಾಗಾದರೆ ಜೀವನ ಪೂರ್ತಿಯಾಗಿ ನಾವು ನಗುತ್ತಾ ನಗುತ್ತಾನೆ ಇದ್ರೆ ಮ್ಯಾಲೊಬ್ಬ ಫೋಟೋಗ್ರಾಫರ್ ಅದಾನ. ಯಾರು? ಭಗವಂತ ಅನ್ನುವಂತಹ ಫೋಟೋಗ್ರಾಫರ್. ನಾವು ಸದಾವಕಾಲ ನಗತಾ ನಗತಾ ಇದ್ವಿ ಅಂತಂದ್ರ ಅವನು ಕೂಡ ಒಳ್ಳೊಳ್ಳೆ ನಗಿಸಿ ನಮ್ಮ ಸ್ಮೃತಿ ಪಟಲದೊಳಗ ಇರುವಂತೆ ಭಗವಂತ ನಮಗ ಅನುಗ್ರಹ ಮಾಡ್ತಾನೆ. ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕೂಡ ಇಡೀ ರಾಯಬಾಗ ತಾಲೂಕಿನಾದ್ಯಂತವಾಗಿ ಎಲ್ಲ ಫೋಟೋಗ್ರಾಫರ್ಗಳು ಇವತ್ತು ಒಂದು ಕಡೆಗೆ ಕುಳಿತುಕೊಂಡು ನಾವು ಇದೊಂದು ಕಡೆಗೆ ಸಂಭ್ರಮ ಅಷ್ಟೇ ಅಲ್ಲ, ನಮ್ಮೊಳಗಿರತಕ್ಕಂತಹ ಕುಂದು ಕೊರತೆ.
ಆ ಒಂದು ಆಫೀಸರ್ ನನಗ ಈ ನಮ್ಮ ರಾಯಬಾಗ್ ತಾಲೂಕು ಇವತ್ತು ಕುಡ್ಚಿಗಿರಿ ಆಗುವತಕ, ಹಾರೂಗೇರಿ ಆಗುವತಕ ಒಬ್ಬ ಒಂದು ತಾಲೂಕ ಒಬ್ಬ ಆಫೀಸರ್ನ ಕೂಡ ಅಂತ ಹೇಳಿ ನಾನು ಆಲ್ರೆಡಿ ಮನವಿ ಕೊಟ್ಟನಿ. ಬರುವಂತ ದಿನಮಾನದಾಗ ನೀವು ಸ್ವಲ್ಪ ನನಗೆ ಎಟ್ಟ ನಿಮ್ಮ ಇದನ್ನ ನಾವು, ಯಾಕಂದ್ರೆ ಈಗ ಕಾರ್ಮಿಕ ಇಲಾಖೆದಿಂದ ಏನೇ ಬಂದ್ರು ಕೂಡ ನನ್ನ ಥ್ರೂನ ಡಿಸ್ಟ್ರಿಬ್ಯೂಟ್ ಮಾಡುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತೈತಿ. ಅದಕ್ಕೆ ನೀವು ಬರುವಂತ ದಿನಮಾನದಾಗ ನೀವು ಗೋಕಾಕ್ ಅದಕ್ಕೆ ನಿಮ್ಮ ಏನೇ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಗೆ ನಿಮಗೆ ಏನೇ ಕೆಲಸ ಇದ್ರೂ ಕೂಡ ನೀವು ನನ್ನ ಕಡೆ ಬರ್ತು ಬರ್ರಿ. ಅದಕ್ಕೆ ಏನಾದರೂ ಈಗ ನನಗೆ ಕೇಳಕ್ಕೆ ಸಿಕ್ಕದ ಮಟ್ಟಿಗೆ ನಿಮ್ದು ಹೌಸಿಂಗ್ನು ಬರ್ತಾವ, ನಿಮ್ಮ ಮನೆಗಳು ಸ್ವಂತಕ್ಕೆ ನಿಮಗೆ ಮನೆ ಇನ್ನೂ ಬರ್ತಾವನ್ರಿ ಮೇಡಮ್? ಫೋಟೋ ಹೊಡೆದಿಲ್ಲ ಅನ್ನತ್ತೆ, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಅಂತ ಕೇಳಿದ್ರು ಅವ್ರು. ನಿಜ. ಇವತ್ತು ಒಂದು ಫೋಟೋ ಎಷ್ಟು ಕೆಲಸ ಮಾಡ್ತೈತಪ್ಪ ಅಂತಂದ್ರ ಅದ ಇವತ್ತ 5G ಬಂದೈತಿ, ತಮ್ಗೆಲ್ಲ ಗೊತ್ತೈತಿ. ನಾವು ನೋಡ್ತೀವಿ, ನಾವು ಸೋಷಿಯಲ್ ಮೀಡಿಯಾದಾಗ ನೋಡ್ತೀವಿ, ಒಂದೊಂದ ಫೋಟೋ ಹಾಕ್ತಾರ ಯಾವ್ದಾದ್ರೆ ಒಂದು ಕಾರ್ಯಕ್ರಮದ.
ಆ ಫೋಟೋ ಯಾರು ಹಾಕಿರ್ತಾರ ಅನ್ನೋಕ್ಕಿಂತನೂ ಆ ಫೋಟೋ ಎಷ್ಟು ಮಂದಿ ನೋಡ್ತಾರ ಅನ್ನೋದನ್ನ ಬಹಳ ಮಹತ್ವ ಇರ್ತೈತಿ. 10,000 ಮಂದಿ ನೋಡ್ತಾರೋ, 20,000 ಮಂದಿ ನೋಡ್ತಾರೋ, ಆ ಒಂದು ಫೋಟೋ ಬಹಳ ದೊಡ್ಡ ಕೆಲಸ ಮಾಡ್ತೈತಿ. ಅದು ವಿಶೇಷವಾಗಿ ಈ ರಾಜಕಾರಣಿ ಒಳಗ ಬಹಳ ಒಂದು ಮಹತ್ವದ ಫೋಟೋ. ಇವತ್ತು ನಮಗ ಇಷ್ಟೊಂದು ಪ್ರಚಾರ ಕೊಡ್ತೈತಪ್ಪ ಅಂತಂದ್ರ, ಈಗಿನ ಸೋಷಿಯಲ್ ಮೀಡಿಯಾದ ಅಂದ್ರ ಈ ಫೋಟೋಗಳು ಎಷ್ಟ ಪ್ರಚಾರ ಕೊಡ್ತಾವತ್ತಂದ್ರ, ನಾವ್ ಏನು ಕೆಲಸ ಮಾಡ್ತೀವಲ್ಲ, ಆ ಕೆಲಸದ ಡಬಲ್ ನಮಗ ಪ್ರಚಾರ ಸಿಗ್ತೈತಿ. ಯಾಕೆ ಸಿಗ್ತೈತಿಪ್ಪ ಅಂತಂದ್ರೆ, ಈಗೇನ್ ಈಗ ನೀವು ಫೋಟೋ ತೆಗಿತೀರಲ್ಲ ಸೋಷಿಯಲ್ ಮೀಡಿಯಾದಾಗ, ಆ ಒಂದು ಸೋಷಿಯಲ್ ಮೀಡಿಯಾದಾಗ ನಮ್ಗೆ ಸಿಗ್ತೈತಿ. ಇವತ್ತು ನಮ್ದೊಂದು ನಮ್ಮ ಮನಿ ಒಳಗ, ನಮ್ಮ ಟಿವಿ ಒಳಗ ಆ ಮದ್ವಿ ಫೋಟೋ ಹಾಕೊಂಡಿರ್ತಾರ, ಅದಾವ ಅವ್ನ್ ಹೋಗಿರ್ತಾವ ಹಂಗ ಅವು. ಒಂದು ಕ್ಷಣ ನಾವು ಆ ಒಂದು ಜಾಗಕ್ಕೆ ಹೋಗ್ಬಿಡ್ತೀವಿ. ಯಾವಾಗಂದ್ರ ಆ ಹಿಂದೆ ನಮ್ದು 10 ವರ್ಷದಿಂದ ಮದುವೆ ಆಗೈತು, 20 ವರ್ಷದಿಂದ ಮದುವೆ ಆಗೈತು, ಬರೀ ಆ ಫೋಟೋ ಯಾರು ತೆಗೆದಾರ ಅನ್ನೋದು ಗೊತ್ತಿರಂಗಿಲ್ಲ. ಬಟ್ ಆ ಒಂದು ಕ್ಷಣ ನಮ್ಗೆ ನೆನಪಾಗ್ತೈತಿ. ಯಾರಾದ್ರೂ ಒಬ್ರನ್ನ ಹಿರಿಯರ್ ನೋಡ್ತೀವಿ, ಯಾರಾದ್ರೂ ಒಬ್ರನ್ನ ನಮ್ಮ ಮನೆಯವ್ರನ್ನ ಕಳ್ಕೊಂಡವ್ರು ನೋಡ್ತೀವಿ ಅಂದ್ರ ನಮ್ಗೆ ಒಳ್ಳೆ ನೆನಪುಗಳೆಲ್ಲ ಸುದಕ್ಕೆ ಆ ಒಂದು ಫೋಟೋದಿಂದ ಬರ್ತಾವ. ಹಿಂಗಾಗಿ ನೀವು ಈಗ ನನಗೇನೋ ಈರನ್ಗೌಡ್ರು ಹೇಳಿದ್ರ. ಏನ್.